ಅವರೇ ಹೇಳಿದಾರಲ್ಲ, ವಿಷನ್ ಇದೆ ಅಂತ ಹೇಳಿ. ಆ ವಿಷನ್ ಐದು ವರ್ಷ ಅವರ ಎಂ ಪಿ ಇದ್ರಲ್ಲ, ಅವಾಗ ತೋರಿಸಿದ್ದಾರೆ ಆ ವಿಷನ್ ಎಲ್ಲ. ನಾವು ಟಿಕೆಟ್ ಇನ್ನೂ ಗೆದ್ದಿಲ್ಲ, ನಮ್ಮದು ಗೆದ್ದರೆ ಐದು ವರ್ಷ ನಮ್ಮದು ವಿಷನ್ ಇರ್ತೈತೆ.
ಅಲ್ಲ, ಮೈತ್ರಿ ಮಾಡ್ಕೊಂಡಿದ್ದೀರಲ್ಲ
ಅಲ್ಲಲ್ಲ, ಮೈತ್ರಿ ಅದೇ ಮೈತ್ರಿ ಮಾಡ್ಕೊಂಡು ಟಿಕೆಟ್ ಇನ್ನೂ ಗೆದ್ದೇ ಇಲ್ಲಲ್ಲ.
ಯಾರ ಅಭ್ಯರ್ಥಿ ಸರ್? ಮೈತ್ರಿ ಅಭ್ಯರ್ಥಿ ಯಾರು ಅಂತ, ಬಿಜೆಪಿನ ಕಾಂಗ್ರೆಸ್?
ಅಲ್ಲಲ್ಲ,
ಸರ್, ಹಂಗಾದ್ರೆ ಗೆದ್ರೆ ನೀವು ಡಿಸ್ಕ್ವಾಲಿಫೈ ಮಾಡ್ತೀರಾ ಕ್ಯಾಂಡಿಡೇಟ್ನ?
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಕಠಿಣ ಕ್ರಮ ತೆಗೆದುಕೊಳ್ತೀರಿ.
ಹೆಂಗ್ ಮಾಡಕ್ ಬರುತ್ತೆ?
ಗೆದ್ದ ಮೇಲೆ ನಮ್ಮ ಪಾರ್ಟಿ ಎನ್ ಡಿ ಎ ಇರ್ತೈತಲ್ಲ, ಎನ್ ಡಿ ಎಯಿಂದನೇ ನಾವು ಕ್ರಮ ತೆಗೆದು.
ಹೆಂಗ್ ಮಾಡ್ತೀರಾ?
ಇವಾಗಿನ ಏನು ಹೊಂದಾಣಿಕೆ ಇದೆ, ಆ ಹೊಂದಾಣಿಕೆಯಲ್ಲಿ ಅವ್ರು ಗೆದ್ದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಹೊಂದಾಣಿಕೆಯಲ್ಲಿ ಅವ್ರು ಇನ್ನೂ ಗೆದ್ದಿಲ್ಲ, ಗೆದ್ದಿರೋದು ಅವರ ಹೊಂದಾಣಿಕೆಯಲ್ಲಿ. ಅದರಿಂದ ಏನೇ ರೆಸ್ಪಾನ್ಸಿಬಿಲಿಟಿ ಅವ್ರದ್ದು. ಜೆ ಡಿ ಎಸ್ ಅವರು ಅವರ ಕ್ರಮ ಏನಿದೆ ತೆಗೆದುಕೊಂಡಿದ್ದಾರೆ. ಮುಂದೆ ಅವರು ಲೀಗಲ್ಲಾಗಿ ಲೀಗಲ್ಲಾಗಿ ಕಾನೂನು ಪ್ರಕಾರ ಅವರು ಎನ್ ಡಿ ಎ ಆಗ್ತಾರಾ ಅಥವಾ ಜೆ ಡಿ ಎಸ್ಸೇ ಆಗ್ತಾರಾ, ಇದನ್ನು ನಾವು ಲೀಗಲ್ಲಾಗಿ ಚೆಕ್ ಮಾಡ್ತೀರಿ. ಎನ್ ಡಿ ಎದೇ ಆದರೆ ಕಠಿಣವಾಗಿ ಕ್ರಮ ತೆಗೆದುಕೊಳ್ತೀರಿ.